ಭಾರತೀಯ ಜನತಾ ಪಕ್ಷದ ದಕ್ಷಿಣ ಕನ್ನಡ ಜಿಲ್ಲಾಧ್ಯಕ್ಷರಾಗಿ ಪುನರಾಯ್ಕೆಗೊಂಡಂಥ ನಮ್ಮ ನೆಚ್ಚಿನ ಈ ಊರಿನ ಜನನಾಯಕರಾಗಿರುವಂಥ ಸತೀಶ್ ಕುಂಪಲ್ರು ಒಂದು ಪಕ್ಷದ ಒಂದು ಜವಾಬ್ದಾರಿ ಇದ್ದರೂ ಕೂಡ ಸಾಮಾಜಿಕ ಚಟುವಟಿಕೆಗಳಲ್ಲಿ ಜೊತೆಯಲ್ಲಿ ಜಾ ಧಾರ್ಮಿಕ ಚಟುವಟಿಕೆಗಳಲ್ಲಿ ಕೂಡ ತೊಡಗಿಸಿಕೊಂಡವರು. ಆ ನೆಲೆಯಲ್ಲಿ ಅವರಿಗೆ ನಾವೆಲ್ಲ ಏಕಮನಸ್ಸಿನಿಂದ ಒಂದು ಸಾರ್ವಜನಿಕವಾಗಿ ಅಭಿನಂದನೆ ಮಾಡಬೇಕು. ಮುಂದಕ್ಕೆ ಅವರ ರಾಜಕೀಯ ಭವಿಷ್ಯ ಆಗಿರ್ಬೋದು ಉಜ್ವಲ ಆಗಬೇಕೆಂಬ ಆಶಯ, ಜೊತೆಯಲ್ಲಿ ಅವರ ನಾಯಕತ್ವ ಗುಣ ಜಿಲ್ಲೆಗಳಲ್ಲಿ ಇಡೀ ರಾಜ್ಯಕ್ಕೆ ಪಸರಿಸಬೇಕೆಂಬ ನೆಲೆಯಲ್ಲಿ ಅವೆಲ್ಲ ಒಂದು ಸಾರ್ವಜನಿಕವಾಗಿ ಅಭಿನಂದಿಸುವ ಕಾರ್ಯಕ್ರಮವನ್ನು ಇದು ಕೊಲ್ಯ ಶಾರದಾ ಮಂದಿರದ ಮುಂಭಾಗದಲ್ಲಿ ನಾಡಿದ್ದು ಇಪ್ಪತ್ತ್ಮೂರನೇ ತಾರೀಕಿನಲ್ಲಿ ಆಯೋಜನೆ ಮಾಡಿದ್ದೇವೆ. ಈ ನೆಲೆಯಲ್ಲಿ ವಿವಿಧ ಸ್ತರದ ಜವಾಬ್ದಾರಿ ಇದ್ದಂಥ ಎಲ್ಲ ಸಂಘ ಸಂಸ್ಥೆಗಳಾಗಿರ್ಬೋದು, ಪಕ್ಷದ ಇರ್ಬೋದು, ಬೇರೆ ಬೇರೆ ರೀತಿಯ ಜವಾಬ್ದಾರಿ ಇರುವಂಥ ಇವತ್ತು ನಾಯಕರುಗಳ ಸೇರುವಿಕೆಯಲ್ಲಿ ಇವತ್ತು ಸಮಾಲೋಚನಾ ಸಭೆಯನ್ನು ಕೊಲ್ಯ ಶಾರದಾ ಮಂದಿರದಲ್ಲಿ ಏರ್ಪಡಿಸಿದ್ದೇವೆ. ಈ ನೆಲೆಯಲ್ಲಿ ಪಕ್ಷಾತೀತವಾಗಿ ನಡೆಯುವಂಥ ಒಂದು ಸನ್ಮಾನದ ಕಾರ್ಯಕ್ರಮ, ಅದರ ಒಂದು ಅದಕ್ಕೆ ಯಾರು ಸನ್ಮಾನಿಸುವವರು, ಯಾರು ಅಭಿನಂದಿಸುವವರು, ಜೊತೆಯಲ್ಲಿ ಅದೇ ಆ ಸಭಾ ವೇದಿಕೆಯಲ್ಲಿ ಯಾರಲ್ಲಿ ಇರ್ತಾರೆ ಎಂಬ ನೆಲೆಯಲ್ಲಿ ಒಂದು ಸಾಂಕೇತಿಕವಾದ ಒಂದು ಆಮಂತ್ರಣ ಪತ್ರಿಕೆಯನ್ನು ಕೂಡ ಮಾಡಿದ್ದೇವೆ. ಅದನ್ನು ಮುಂದಕ್ಕೆ ಮನೆಗೆ ತಲುಪಿಸುವಂಥ ಕೆಲಸ ಕಾರ್ಯ ಕೂಡ ನಮ್ಮ ಈ ಭಾಗದ ಉತ್ಸಾಹಿ ಕಾರ್ಯಕರ್ತರಿಂದ, ಉತ್ಸಾಹಿ ಸಂಘ ಸಂಸ್ಥೆಗಳ ಪ್ರ ಪದ ಪದಾಧಿಕಾರಿಗಳಿಂದ ನಡೆಯಲಿಕ್ಕಿದೆ. ಇವತ್ತು ಸೇರಿರುವಂಥ ಒಂದು ಸಭೆಯಲ್ಲಿ ಆ ಒಂದು ಆಮಂತ್ರಣ ಪತ್ರಿಕೆಯನ್ನು ಅಧಿಕೃತವಾಗಿ ಬಿಡುಗಡೆ ಮಾಡಬೇಕಾಗಿ ಶಾರದಾ ಮಹೋತ್ಸವ ಸಮಿತಿ ಕೊಲ್ಯ ಇದರ ಅಧ್ಯಕ್ಷರಾಗಿರುವಂಥ ಶ್ರೀಯುತ ಗಣೇಶ್ ಕೊಲ್ಯ ಜೊತೆಯಲ್ಲಿ ಸೇರಿರುವಂಥ ಎಲ್ಲ ನಮ್ಮ ಹಿರಿಯರಲ್ಲಿ ವಿನಂತಿ ಮಾಡುತ್ತಾ ಇದೀಗ ಆಮಂತ್ರಣ ಪತ್ರಿಕೆಯನ್ನು ಬಿಡುಗಡೆ ಮಾಡ್ತೇವೆ. ಎಲ್ಲ ಜೊತೆಯಾಗಿ ಬಿಡುಗಡೆ ಮಾಡಬೇಕಾಗಿ.
ತಾಲೂಕಿನ ಎಲ್ಲ ಸಂಘ ಸಂಸ್ಥೆಗಳ ವತಿಯಿಂದ ದಕ್ಷಿಣ ಕನ್ನಡ ಜಿಲ್ಲೆದ ಜಿಲ್ಲಾಧ್ಯಕ್ಷರಾಯಿನಂಚಿನ ಸತೀಶ್ ಕುಂಪಲರಿಗೆ ಸನ್ಮಾನ ಮಲ್ಪುನ ಒಂಜಿ ಯೋಜನೆ ಪಾಡ್ದಿರ ಮಾತಾ ಸಂಘ ಸಂಸ್ಥೆ ಸೇರಿದೆ. ಇಂದು ಈ ಶಾರದೋತ್ಸವದ ಸಮಿತಿದ ನೇತೃತ್ವಡು ಎಂಕುಲು ಮಾತಾ ಸಂಘ ಸಂಸ್ಥೆಲು ಪೂರ ಸೇರಿದು ನೆಟ್ ಬಾರಿ ಒಂಜಿ ಪೊರ್ಲುಡು ಯಶಸ್ವಿಯಾದ ಒಂಜಿ ಸಾರ್ವಜನಿಕ ಅಭಿನಂದನಾ ಕಾರ್ಯಕ್ರಮ ಮಲ್ಪೆರೆ ಎಂಕುಲು ತಯಾರು ಮಲ್ತೊಂದುಲ್ಲ. ಆಯ್ತಾ ಈ ಆಮಂತ್ರಣ ಪತ್ರಿಕೆ ಇನಿ ಬಿಡುಗಡೆ ಮಲ್ತದೆ. ನೆಟ್ ದೀಪ ಪ್ರಜ್ವಲನೆ ವೇದಮೂರ್ತಿ ಅನಂತ ಪದ್ಮನಾಭ ಅಸರಣೆ ರಿಪೇರು, ಅಂಚನೆ ಅಧ್ಯಕ್ಷತೆ ಚಂದ್ರ ಸಡ್ಯಂತೆ ಕುತ್ತಾರು ಗೊತ್ತು, ಅಂಚನೆ ಮುಖ್ಯ ಅತಿಥಿಗಳು ರವೀಂದ್ರ ರೈಕ್ಳು ದೇವಸ್ಥಾನ ಸಮಿತಿ ಸೋಮೇಶ್ವರದ ನೆತ್ತ ಅಧ್ಯಕ್ಷರು, ಅಂಚನೆ ಯಾನ್ ಕೆ ಟಿ ಸುವರ್ಣಪ್ಪ, ಅಂಚನೆ ಸದಾನಂದ ಬಂಗೇರು ರಾಣಿ ಅಬ್ಬಕ್ಕ ನೆತ್ತ ಉತ್ಸವ ಸಮಿತಿ ಗೌರವ ಸಲಹೆಗಾರರು ಬೊಕ್ಕ ಮೊಗವೀರ ಸಂಘದ ಮಾಜಿ ಅಧ್ಯಕ್ಷರು, ಅಂಚನೆ ಪ್ರಕಾಶ್ ಯು ಎಸ್ ಆಡಳಿತ ಮುಕ್ತೇಶ್ವರ ಉಳಿಯದ ಉಳಿಯ, ಸೌಂದರ್ಯ ರಮೇಶ್ ಅಧ್ಯಕ್ಷರು ಸೌಂದರ್ಯ ಓಂ ಸಾಯಿ ಸೊಸೈಟಿದ ಅಂಚನೆ ನೆತ್ತ ಗೌರವಾಧ್ಯಕ್ಷರು ಸತೀಶ್ ಕರ್ಕೇರು ಒಳ್ಳೆಯರು, ಅಂಚನೆ ಹರಿಶ್ಚಂದ್ರ ಗಟ್ಟಿ ಗಟ್ಟಿ ಸಮಾಜದ ಹಿರಿಯರು, ಅಂಚನೆ ನೆತ್ತ ಅಧ್ಯಕ್ಷರ ಐನಂಚಿನ ಮೋಹನ್ ಶೆಟ್ಟಿ ಇಪ್ಪುವರು, ಅಂಚನೆ ಅಭಿನಂದನಾ ಭಾಷಣ ಕೇಶವ ಬಂಗೇರ್ ಮಲ್ಪೇರುಳ್ಳೆ. ಅಂಚನೆ ಆನಿದ ನಾಲ್ಕರ ಗಂಟೆಗೆ ಬಾರಿ ಪೊರ್ಲುದ ಒಂಜಿ ಸಂಗೀತ ಸಂಜೆ ಸಾಂಸ್ಕೃತಿಕ ಕಾರ್ಯಕ್ರಮ ನಡಪೇರುಂಡು. ಒಂದು ಪ್ರಕಾಶ್ ಮಹಾದೇವ್ ಮಹಾದೇವನ್ ಮಗಳು ನಡಪ ನಡಪದ ಕೊರ್ಪೇರು. ಅಂಚನೆ ನೆತ್ತ ಮಾತ ನೆಟ್ ಹೆಚ್ಚಾದ ರಾಜಕೀಯೇತರದ ತಕ್ಲನ ಅತಿಥಿಯಾದ ಉಳ್ಳೇರು. ದೇಪಂಡ ನಿನ್ನ ರಾಜಕೀಯವಾದ ಮಲ್ ಇಜ್ಜಂತೆ ಸಾರ್ವಜನಿಕವಾದ ಈ ಒಂಜಿ ಅಭಿನಂದನ ಕಾರ್ಯಕ್ರಮ ಮಲ್ತೊಂದುಂಡು. ಅಂಚಾದ ಮಾತಾ ಸಂಘ ಸಂಸ್ಥೆಗಳು ಬತ್ತದ ನೆಡ ಈ ಕಾರ್ಯಕ್ರಮ ಭಾಗವಹಿಸೋದು ಆರೆಗ್ ನಿಕ್ಲು ನಿಕ್ಲು ಆನೆ ಅಭಿನಂದನೆ ಮಲ್ಪುಣ ಸಾಲ್ ಮಲ್ಪುಣ ಅಥವಾ ಮಾಲೆ ಬಾಣ ಇತ್ತಂಡ ನೋಂದಣೆ ಮಲ್ತದು ದುಂಬೆ ನೋಂದಣೆ ಮಲ್ತದು ಬಾರಿ ಪೊರ್ಲುಡು ಆಣಿ ಆರೆಗ್ ಒಂಜಿ ಅಭಿನಂದನ ಕಾರ್ಯ ಮಲ್ಪೆ ಮಲ್ಪೋಡು ನಿಕ್ಲು ಮಾತೆರ್ಲ ಮಾತೆರ್ಲ ಭಾಗವಹಿಸೋಡು ಅಂದ್ ಪಣದು ಎನ್ನ ಕಲಾಕಲೆ ಅದು ಕೇಳಿ. ತಾರೀಕು ಇಪ್ಪತ್ತ ಮೂರು ಫೆಬ್ರವರಿ ಇಂದುವೆ ಆದಿತ್ಯವರ ಸಂಜೆ ಐದು ಮೂವತ್ತು ಐದು ಮೂವತ್ತಕ್ಕೆ ಸ್ಟಾರ್ಟ್ ಆಪುಂಡು. ನಾಲ್ಕಕ್ಕೆ ಇಂದುವೆ ತಿಂಗಳು ನಾಲ್ ಇಂದುವೆ ಜಾಗೆಡ್ ಎದುರುಗಡೆ ಜಾಗೆಡ್ ಒಂಜಿ ಸ್ಟೇಜ್ ಪಾಡ್ದು ನಾಲ್ಕರ ಗಂಟೆಗೆ ರಸಮಂಜರಿ ಕಾರ್ಯಕ್ರಮ, ಐನರಕ್ಕೆ ಸರಿಯಾದ ಸಭಾ ಕಾರ್ಯಕ್ರಮ ಸ್ಟಾರ್ಟ್ ಆಪುಂಡು. ಅಂಚಾದ ಬಾರಿ ಮಾತೆರ್ಲ ನೆಟ್ಟು ಭಾಗವಹಿಸದ ಯಶಸ್ವಿ ಮಲ್ಪೊಡು ನಿಕ್ಲಡಿಕೇನು. ಅಂಚನೆ ಕುಂಪಲಡ್ದು ಬಾರಿ ಪೊರ್ಲುದ ಒಂಜಿ ಬೈಕಿ ರಾಲಿಲ ಮಲ್ಪೆರ ಉಳ್ಳೇರು ಜವನಿಯರು ನೆಕ್ಲ ಮಾತೆರ್ಲ ಅಲ್ಪದ ಜವನಿಯರು ಪೂರ ಭಾಗವಹಿಸದು ಮುಲ್ತ ಕಾರ್ಯಕ್ರಮ ಬಾರಿ ಯಶಸ್ವಿ ಮಲ್ಪೊಡು ನಿಕ್ಲಡ ಕೇನು.
ವಿಶೇಷವಾಗಿ ಉಳ್ಳಾಲ ತಾಲೂಕಿನ ಸೋಮೇಶ್ವರ ಗ್ರಾಮದ ಮಾಗಣೆ ಒಡೆಯನಾದಂಥ ಶ್ರೀ ಸೋಮನಾಥ ದೇವರ ಈ ಒಂದು ಕ್ಷೇತ್ರದಲ್ಲಿ ವಿಶೇಷವಾಗಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಆ ನೆರಳಿನಿಂದ ಹುಟ್ಟಿ ಬಂದಂತಹ ತನ್ನ ಎಳೆಯ ಪ್ರಾಯದಲ್ಲಿ ಸಂಘದ ಆ ಒಂದು ಪಾಲನೆ ಶಿಸ್ತನ್ನು ಪಾಲಿಸ್ತಾ ಬಂದು ರಾಜಕೀಯವಾಗಿ ಬೂತ್ನ ಕಾರ್ಯದರ್ಶಿಯಿಂದ ಹಿಡಿದು ಈಗ ಜಿಲ್ಲಾ ಮಟ್ಟದ ಅಧ್ಯಕ್ಷರಾಗಿ ಆಯ್ಕೆಯಾದಂಥ ನಮ್ಮೆಲ್ಲರ ನೆಚ್ಚಿನ ನಾಯಕರಾದಂಥ ಶ್ರೀ ಸತೀಶ್ ಕುಂಪಲ ಇವರಿಗೆ ಹುಟ್ಟೂರ ಸನ್ಮಾನ, ಅದೇ ರೀತಿ ಸಾರ್ವಜನಿಕ ಸಂಘ ಸಂಸ್ಥೆಗಳಿಂದ ಒಂದು ಸನ್ಮಾನ ಕಾರ್ಯಕ್ರಮವನ್ನು ಈ ಶಾರದಾ ಸೇವಾ ಟ್ರಸ್ಟ್ನ ಮುಂದಾಳತ್ವದಲ್ಲಿ ಈ ಭಾಗದಲ್ಲಿ ಇಪ್ಪತ್ತ್ಮೂರು ತಾರೀಕಿನಂದು ಈ ಬಹಳ ಅದ್ಧೂರಿಯಾಗಿ ನಡೆಯಲಿಕ್ಕಿದೆ. ವಿಶೇಷವಾಗಿ ರಾಜಕೀಯವಾಗಿ, ಧಾರ್ಮಿಕವಾಗಿ, ಸಾಮಾಜಿಕವಾಗಿ ತನ್ನನ್ನು ತಾನು ತೊಡಗಿಸಿಕೊಂಡು ಎಲ್ಲ ರಂಗದಲ್ಲೂ ಕೂಡ ತನ್ನ ಛಾಪನ್ನು ಮೂಡಿಸಿ ಅಭಿವೃದ್ಧಿಯ ಹರಿಕಾರ ಎಂದೇ ಹೆಸರು ಪಡೆದಂಥ ಸಚ್ ಸತೀಶಣ್ಣನಿಗೆ ಈ ಭಾಗದಲ್ಲಿ ಅವರು ಜಿಲ್ಲಾಧ್ಯಕ್ಷರಾಗಿ ಕಳೆದ ಒಂದು ವರ್ಷ ಅಧಿಕಾರವನ್ನು ಸ್ವೀಕರಿಸಿ ಈಗ ಪುನರಾಯ್ಕೆಯಾಗಿ ಇನ್ನೂ ಮೂರು ವರ್ಷಗಳ ಅವಧಿಯವರೆಗೆ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಜಿಲ್ಲಾಧ್ಯಕ್ಷರಾಗಿ ಆಯ್ಕೆ ಆಗಿರುವುದಕ್ಕೆ ನಮ್ಮ ಈ ಭಾಗದ ಎಲ್ಲ ಸಂಘ ಸಂಸ್ಥೆಗಳು ಸೇರಿಕೊಂಡು ಅವರಿಗೆ ಅಭಿನಂದನಾ ಒಂದು ಕಾರ್ಯಕ್ರಮವನ್ನು ಮಾಡುವುದು ನಮಗೆಲ್ಲರಾಗಿಯೂ ಕೂಡ ಒಂದು ಸೌಭಾಗ್ಯ. ಅದೇ ರೀತಿ ಈ ಒಂದು ಕಾರ್ಯಕ್ರಮದಲ್ಲಿ ಸಂಜೆ ನಾಲ್ಕು ಗಂಟೆಗೆ ಏನು ಕಾರ್ಯಕ್ರಮ ಆರಂಭ ಆಗ್ತದೆ. ಹೆಚ್ಚಿನ ಸಾರ್ವಜನಿಕ ಬಂಧುಗಳು ಈ ಕಾರ್ಯಕ್ರಮವನ್ನು ಪಾಲ್ಗೊಂಡು ಎಲ್ಲ ರೀತಿಯ ಸಹಕಾರ ನೀಡಿ ಯಶಸ್ವಿಗೊಳಿಸಬೇಕಾಗಿ ಈ ಮೂಲಕ ವಿನಂತಿಯನ್ನು ಮಾಡ್ತಾ ಇದ್ದೀನಿ.
ತಾಲೂಕು ಬೊಕ್ಕ ನಮ್ಮ ಸೋಮೇಶ್ವರ ಗ್ರಾಮ ಅಂಚನೆ ಕೋಟೆ ಗ್ರಾಮ ಪೂರ ಗ್ರಾಮ ಪೂರ ಸೇರ್ದು ಒಂಜಿ ಅಭಿನಂದನಾ ಸಮಾರಂಭ ನಮ್ಮ ಸತೀಶಣ್ಣಗ್. ಕರಿನ ಒಂಜಿ ವರ್ಷಡ್ ಆರು ಜಿಲ್ಲಾಧ್ಯಕ್ಷರ ಆಯ್ಕೆಯಾದ ಈ ಸಾರಿ ಕೂಡ ಮೂಜಿ ವರ್ಷ ಅವಧಿಗೆ ಮರು ಆಯ್ಕೆ ಆತೇರು. ಮಾತೆರ್ಗಳೊಂಜಿ ಸಂತೋಷದ ವಿಷಯ. ಐತ ನಿಟ್ಟಿಡು ಎಂಕುಲು ತಾರೀಕು ಇರತ್ಮೂಜಿ ಎಲ್ಲಂಜಿ ಐತಾರದಾನಿ ಬಯ್ಯ ನಾಲ್ಕರ ಗಂಟೆಗೆ ಇಂದುವೆ ಸಭಾಂಗಣದ ಪಿದೈ ಮಲ್ಲ ಒಂಜಿ ಸ್ಥಳಾವಕಾಶ ಮನ್ಪ ಸ್ಟೇಜ್ ಮಲ್ಲ ಸ್ಟೇಜ್ ಪಾಡ್ದು ಒಂಜಿ ನಾಲ್ಕರ ಗಂಟೆಗೆ ಕರೆಕ್ಟ್ ಒಂಜಿ ನಮ್ಮ ಪ್ರಕಾಶ್ ಮಹಾದೇವನ್ನ ಒಂಜಿ ರಸಮಂಜರಿ ಐತೊಟ್ಟಿಗೆ ನಮ್ಮ ಒಟ್ಟಿಗೆ ನಮ್ಮ ಕುಂಪಲದ ಜಗದೀಶ್ ಆಚಾರ್ಲ ಅವರೊಟ್ಟಿಗೆ ಒಟ್ಟಿಗೆ ಪಾಲ್ಗೊಳ್ವೇರು. ಮುಕ್ಲ ಮೂಜಂತ ಸಮಾಧಾನ ಉಂಟು. ಎಲ್ಲಂಜಿ ಒಂಜಿ ರಸಮಂಜರಿ ಐದು ಬೊಕ್ಕ ಐನರ ಗಂಟೆ ಕರೆಕ್ಟ್ ಅದು ನಮ್ಮ ಕಾರ್ಯಕ್ರಮ ಶುರು ಹಾಕೊಂಡು ಮಾತೇರ್ಲ ಜಾತಿ ವಾ ಜಾತಿ ಮತ ಒವ್ಲ ತುವಂದೆ ನಮ್ಮ ಸತೀಶಣ್ಣಾಗ ಬೆಂಗಲಾದು ನಾವು ಮಾತೇರ್ಲ ಒಟ್ಟಿಗೆ ಸೇರ್ದು ಈ ಒಂಜಿ ಸಮಾರಂಭನ ಯಶಸ್ವಿ ಅನ್ಪಡು. ಮಾತೇರ್ಲ ಐತೊಟ್ಟಿಗೆ ಗೌರವ ಅರೆಗ್ ಸಾಲು ಪಾಡ್ನ ಅವು ಇತ್ತನ ಒಂಜಿ ಕ್ಲಪ್ತ ಸಮಯ ಬತ್ತದು ಅವು ನೋಂದಣಿ ಬಂದದ್ದು ಅವು ಕ್ರಮಬದ್ಧವಾದ ಬತ್ತದು ಸಾಲು ಪಾಡೋಡು ಶಿಸ್ತುನು ನಮ್ಮ ಗೌರವಿಸುವಾಗ ಒಟ್ಟಾದ ಸತೀಶಣ್ಣಗ ನಮ್ಮ ಒಂಜಿ ಭರ್ಜರಿ ಮಲ್ಲ ಮಟ್ಟದ ಒಂಜಿ ಅಭಿನಂದನೆ ಮನ್ಪಕೊಂಡು ಈ ಮೂಲಕ ವಿನಂತಿ ಮಾಡೋದು.
ತಾಲೂಕದ ವಿವಿಧ ಸಂಘ ಸಂಸ್ಥೆದ ವತಿರ್ದು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆದ ಜಿಲ್ಲಾಧ್ಯಕ್ಷರಾಯಿನ ಸತೀಶ್ ಕುಂಪಲರಿಗೆ ಒಂಜಿ ಸಾರ್ವಜನಿಕ ಅಭಿನಂದನೆ. ಎಂಕ್ಲೆಗ್ ಪಂಡ ಭಾರಿ ಖುಷಿ ಆವೊಂದು ಪಂಡ ನಮ್ಮ ಮೂಲ ಕೊಲ್ಯದ ಶಾರದಾ ಸಮಿತಿರ್ದೆ ಈ ಕಾರ್ಯಕ್ರಮಕ್ಕೆ ಒಂಜಿ ಚಾಲನೆ ತಿಕ್ಕಂಡು ಒಂಜಿ ಭಾರಿ ಖುಷಿತ ವಿಷಯ. ಅಂಚಂದೇಕ್ ಪೂರೇರ್ನಲ ಸಹಕಾರ ಬೋಡೊಂದು ಯಾನು ನೇತೃತ್ವ ನಮ್ಮ ನಮ್ಮಲೆಲ್ಲ ಕೆ ಟಿ ಸುವರ್ಣ ಈ ಮೇಟ್ ಕರ್ಕೆರೆ ಪೂರೇರ್ಲ ನೇತೃತ್ವ ಒಂದಿಜ್ಜಿ ಪೂರೇರ್ಲ
ನೇತೃತ್ವ ನಿಕ್ಲೆ
ಒಟ್ಟಿಗೆ ಅದು
ಒಟ್ಟಿಗೆ ಅದು ಅಂಚ ಪೂರೇರ್ನಲ ಸಹಕಾರ ಬೋಡೊಂದು ಯಾನು ನಮ್ಮ ಪರ ಸಮಿತಿದ ಪರವಾದ ನಿಕ್ಲಡ ಕೇನೊಂದು.
ಅಲ್ಲಿ.
ಈ ಪುನರಾಯ್ಕೆ ಆಗಿರ್ತಕ್ಕಂಥ ನಮ್ಮೆಲ್ಲರ ಆತ್ಮೀಯರು ಮತ್ತು ಈ ಒಂದು ಉಳ್ಳಾಲದ ಈ ಭಾಗದಲ್ಲಿ ಈ ಮಣ್ಣಲ್ಲಿ ಬೆಳೆದಂಥ ಒಬ್ಬ ವ್ಯಕ್ತಿ, ಸಾಮಾಜಿಕವಾಗಿ ಧಾರ್ಮಿಕವಾಗಿ ಎಲ್ಲ ಸಂಘ ಸಂಸ್ಥೆಗಳ ಜೊತೆ ಒಡನಾಡಿಯಾಗಿದ್ದುಕೊಂಡು ಕೆಲಸ ಕಾರ್ಯವನ್ನು ಮಾಡಿದ ಮಾಡಿರುವಂತಹ ಸತೀಶ್ ಕುಂಪಲ್ರವರಿಗೆ ಸಾರ್ವಜನಿಕ ಅಭಿನಂದನಾ ಸಮಾರಂಭ ಈ ಉಳ್ಳಾಲ ತಾಲೂಕಿನ ವಿವಿಧ ಸಂಘ ಸಂಸ್ಥೆಗಳ ಒಂದು ನೇತೃತ್ವದಲ್ಲಿ ನಮ್ಮ ಹಿರಿಯರು, ಬೇರೆ ವಿವಿಧ ಕ್ಷೇತ್ರದ ಹಿರಿಯರುಗಳು ಜೊತೆ ಸೇರಿಕೊಂಡು ನಾವು ಇವತ್ತು ಫೆಬ್ರವರಿ ಇಪ್ಪತ್ತ್ಮೂರು ತಾರೀಕಿಗೆ ಆದಿತ್ಯವಾರದಂದು ಇದೇ ಶಾರದೋತ್ಸವ ಈ ಶಾರದಾ ಮಂದಿರದ ಬಳಿ ಸಾರ್ವಜನಿಕ ಅಭಿನಂದನಾ ಸಮಾರಂಭ ನಡೆಯಲಿಕ್ಕಿದೆ. ಅದರ ಬಿಡು ಆಮಂತ್ರಣ ಪತ್ರ ಬಿಡುಗಡೆ ಕಾರ್ಯಕ್ರಮ ಈಗ ನಡೆದಿದೆ. ಎಲ್ಲರಿಗೂ ಕೂಡ ಈ ರೀತಿ ಈ ಒಂದು ಸಂದರ್ಭದಲ್ಲಿ ಪ್ರೀತಿಪೂರ್ವಕವಾಗಿ ಆಮಂತ್ರಣ ನೀಡ್ತಿದ್ದೇವೆ. ನಮ್ಮ ಈ ಭಾಗದಲ್ಲಿರ್ತಕ್ಕಂಥ ಎಲ್ಲರೂ ಕೂಡ, ಇದು ರಾಜಕೀಯವಾಗಿರ್ತಕ್ಕಂಥ ಕಾರ್ಯಕ್ರಮ ಅಲ್ಲ, ಇದು ಸತೀಶ್ ಕುಂಪಲ್ರವರು ಎಲ್ಲ ಸಂಘ ಸಂಸ್ಥೆಗಳ ಜೊತೆ ಒಡನಾಡಿ ಆಗಿರ್ತಕ್ಕಂಥ ಒಬ್ಬ ವ್ಯಕ್ತಿಗೆ ನೀಡುವಂಥ ಒಂದು ಗೌರವ. ತಾವೆಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಪ್ರೀತಿ ಇಟ್ಟು ಭಾಗವಹಿಸಬೇಕಂತ ಈ ಸಂದರ್ಭದಲ್ಲಿ ತಮ್ಮೆಲ್ಲರಲ್ಲಿ ಪ್ರೀತಿಪೂರ್ವಕವಾಗಿ ವಿನಂತಿಯನ್ನು ಮಾಡ್ತಿದ್ದೇನೆ.